ಪಂಚಾಯತ್ ರಾಜ್ ಇಲಾಖೆ ಜೆ.ಇ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. VIJAYAPUR ಪಟ್ಟಣ ಪಂಚಾಯತ್ ರಾಜ್ ಇಲಾಖೆ ಜೆ.ಇ ವಿಷ್ಣು ಪೋಳ್ ಲೋಕ ಬಲೆಗೆ ಬಿದ್ದಿದ್ದಾರೆ. ದೇಗುಲದ ಫಂಡ್ ರಿಲೀಸ್ ಮಾಡೋಕೆ ಲಂಚ ಕೇಳಿದ್ದ ಜೆಇ ಕತ್ನಳ್ಳಿ ಗ್ರಾಮದಲ್ಲಿ ದುರ್ಗಾದೇವಿ ದೇಗುಲದ ಫಂಡ್ ರಿಲೀಸ್ಗೆ ಆರು ಸಾವಿರ ಲಂಚವನ್ನ ಜೆಇ ಪೋಳ್ ಕೇಳಿದ್ದ. ಇನ್ನು ಸಂಸದರ ನಿಧಿಯಿಂದ ಎರಡು ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿತ್ತು. ಈ ಪೈಕಿ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ಹಣ ರಿಲೀಸ್ ಮಾಡಲು ಶ್ರೀಶೈಲ್ ಜಮದಗ್ನಿಯಿಂದ ಆರು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ. ಆರು ಸಾವಿರ ಲಂಚ ಪಡೆಯುವ ವೇಳೆ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಬಲೆಗೆ ಜೆಇ ಪೋಳ್ ಬಿದ್ದಿದ್ದಾನೆ. ಇನ್ನು ಪೋಳ್ನನ್ನ ಲೋಕಾಯುಕ್ತ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ದೇಗುಲದ ಅರ್ಚಕ ಶ್ರೀಶೈಲ್ ನೀಡಿದ ದೂರಿನ ಆಧಾರದ ಮೇಲೆ ಲೋಕ ಕಾರ್ಯಾಚರಣೆ ನಡೆಸಿ ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಹಬ್ಬಗಳ ಪ್ರಯುಕ್ತ ಪ್ಯಾಜಿಯೋ ಆಪೆ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ಪ್ಯಾಜಿಯೋ ಆಟೋ ರಿಕ್ಷಾ ಮತ್ತು ಗೂಡ್ಸ್ ವಾಹನ ಎಲ್ಲರ ಮನಸೆಳೆಯುವಂತೆ ಮಾಡಿದಂತಹ ಪ್ಯಾಜಿಯೋ ಎಪೆಯ ಮೂರು ಚಕ್ರಗಳ ವಾಹನಗಳು ಹಬ್ಬಗಳ ನಿಮಿತ್ತವಾಗಿ ರೋಹನ್ ಮೋಟಾರ್ಸ್ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ. VIJAYAPUR ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿ ಇರುವಂತಹ ಪ್ರಸಿದ್ಧ ರೋಹನ್ ಮೋಟಾರ್ಸ್ ಪ್ಯಾಜಿಯೋ ಎಪೆ ಶೋರೂಮ್ ಪ್ಯಾಜಿಯೋ ವೆಹಿಕಲ್ ಖರೀದಿ ಜೋರಾಗಿ ನಡೆದಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲಿ ಅಂತ ರೋಹನ್ ಮೋಟಾರ್ಸ್ ಅವರ ಅಪೇಕ್ಷೆ. ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳು ಅಂದ್ರೆ Piaggio Ape E City, F X Max, Ape E City Ultra, three wheeler cargo vehicle Ape X L C H D, Ape Auto Classic, Ape Metro, Ape N X T Plus, Auto, Ape X L C A Classics ಮತ್ತು Ape E X L C A three wheeler cargo vehicle ಸಂಚಾರ ಹಾಗೂ ಕಮರ್ಷಿಯಲ್ ವೆಹಿಕಲ್ ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳ ವಾಹನ ಲಭ್ಯವಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಮನವಿ. Also cash discount on diesel vehicles, cash discount on C N G and L P G, free one year A M C, free insurance on all models vehicles, G S T benefit available and exchange bonus here. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಒಂಬತ್ತು ಒಂಬತ್ತು ಒಂದು ಆರು ಆರು ನಾಲ್ಕು ಎಂಟು ಮೂರು ಆರು ಮೂರು. ನಮ್ಮ ಶೋರೂಮ್ ಸ್ಥಳ ರೋಹನ್ ಮೋಟಾರ್ಸ್, ಇಂಡಿ ಬೈಪಾಸ್, ಮಹಾಲ ಭಾಗಾಯತ್ ಗಾಯತ್, N H thirteen Solapur Chitradurga highway, ಇಂಡಿ ರಸ್ತೆ, VIJAYAPUR.